Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. Rahul Gandhi ಚುನಾವಣಾ ಆಯೋಗದ ಮೇಲೆ ದಾಖಲೆ ಸಹಿತ ಆರೋಪ ಮಾಡಿದ್ದು ಸಾಂವಿಧಾನಿಕ ಸಂಸ್ಥೆಗಳ ಮೇಲಿನ ದಾಳಿ ಹೇಗಾಗತ್ತೆ? ಇಲ್ಲಿನ ಪ್ರಭುತ್ವ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲ ಮಾಡ್ತಾ ಇರುವಾಗ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಕೂತಿದ್ದವರು ಈಗ Rahul Gandhi ಆರೋಪ ಕಂಡು ಎಚ್ಚೆತ್ತುಕೊಳ್ಳಲು ಕಾರಣ ಏನು? ಈ ಸೋಕಾಲ್ಡ್ ಇನ್ನೂರ ಎಪ್ಪತ್ತೆರಡು ಮಂದಿ ಗಣ್ಯರು ನಿಜವಾಗಿಯೂ ಭಾರತದ ಸಂವಿಧಾನವನ್ನ ಉಳಿಸೋಕೆ ಹೊರಟಿದ್ದಾರಾ ಅಥವಾ ಮೋದಿ ಸರ್ಕಾರದ ರಕ್ಷಣೆಗೆ ಧಾವಿಸಿ ಸಂವಿಧಾನವನ್ನೇ ಬುಡಮೇಲು ಮಾಡಲು ಹೊರಟಿದ್ದಾರಾ? ಇದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ, ನಮ್ಮ ವಿಡಿಯೋಗಳನ್ನ ಹಂಚ್ಕೊಳ್ಳಿ, ನಿರ್ಭೀತ ಸ್ವಾತಂತ್ರ್ಯ ಮಾಧ್ಯಮವನ್ನ ಬೆಂಬಲಿಸಿ. ನಿಮ್ಗೆಲ್ಲ ಗೊತ್ತಿರುವಂತೆ Rahul Gandhi ಇಡೀ ದೇಶದಲ್ಲಿ ಮತಗಳ್ಳತನ ಆರೋಪ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ BJP ಗಾಗಿ ಕೆಲಸ ಮಾಡ್ತಾ ಇದೆ ಎಂದು ದೂರ್ತಾ ಇದ್ದಾರೆ. ಈಗಾಗಲೇ ಮೂರು ಸುದ್ದಿಗೋಷ್ಠಿ ನಡೆಸಿ ಅದಕ್ಕೆ ದಾಖಲೆಗಳನ್ನು ಒದಗಿಸಿದ್ದಾರೆ. ಅವರು ಕೊಟ್ಟಿರುವ ದಾಖಲೆಗಳನ್ನ ನೋಡುವಾಗ ಚುನಾವಣೆಗಳಲ್ಲಿ ತಪ್ಪುಗಳು ನಡೀತಾ ಇರುವುದು ಮೇಲ್ನೋಟದಲ್ಲಿ ಕಂಡು ಬರ್ತಾ ಇದೆ. ಚುನಾವಣಾ ಆಯೋಗ ಮೋದಿ ಸರ್ಕಾರದ ಅಣತಿಯಂತೆ BJP ಗಾಗಿ ಕೆಲಸ ಮಾಡ್ತಿದ್ಯಾ ಎಂಬ ಅನುಮಾನವೂ ಕಾಡ್ತಾ ಇದೆ. Rahul Gandhi ಆರೋಪಗಳು ನಿರಾಧಾರ ಅಂತ ಚುನಾವಣಾ ಆಯೋಗ ಹೇಳ್ತಿದೆಯೋ ಹೊರತು ಅದು ಹೇಗೆ ನಿರಾಧಾರ ಅಂತ ಬಿಡಿಸಿ ಹೇಳ್ತಾ ಇಲ್ಲ. Rahul Gandhi ಕೊಟ್ಟಿರುವ ದಾಖಲೆಗಳನ್ನ ಸುಳ್ಳು ಎಂದು ನಿರೂಪಿಸಲು ಚುನಾವಣಾ ಆಯೋಗಕ್ಕೆ ಈವರೆಗೆ ಸಾಧ್ಯ ಆಗಿಲ್ಲ. ಹಾಗಾಗಿ ಚುನಾವಣಾ ಆಯೋಗದ ಮೇಲೆ ಸಹಜವಾಗಿಯೇ ಅನುಮಾನ ಹೆಚ್ಚಾಗ್ತಾ ಇದೆ. ಆದ್ರೂ ಈ ವಿಚಾರ ತಾರ್ಕಿಕ ಅಂತ್ಯದ ಕಡೆಗೆ ಹೋಗ್ತಾ ಇಲ್ಲ. ಇದನ್ನ ತಾರ್ಕಿಕ ಅಂತ್ಯದ ಕಡೆಗೆ ಕೊಂಡೊಯ್ಯಲು Rahul Gandhi ಈವರೆಗೆ ಮುಂದಾಗಿಲ್ಲ. ಹಾಗೆ ಚುನಾವಣಾ ಆಯೋಗವು ಇದರ ಬಗ್ಗೆ ತನಿಖೆ ನಡೆಸಲು ಮುಂದಾಗಿಲ್ಲ. ಸದ್ಯಕ್ಕೆ ಚುನಾವಣಾ ಆಯೋಗವೇ ಆರೋಪಿ ಸ್ಥಾನದಲ್ಲಿದೆ. ಹಾಗಾಗಿ ಇದರ ಬಗ್ಗೆ ತನಿಖೆ ನಡೆಸುವುದು ಚುನಾವಣಾ ಆಯೋಗದ ಕರ್ತವ್ಯ. ಆಯೋಗಕ್ಕೆ ಈಗ ಹೆಚ್ಚಿನ ಹೊಣೆಗಾರಿಕೆ ಇದೆ. ಹೀಗಿರ್ಬೇಕಾದ್ರೆ ನಮ್ಮ ದೇಶದ ಕೆಲವು ಸೋಕಾಲ್ಡ್ ಗಣ್ಯರಿಗೆ Rahul Gandhi ಮೇಲೆ ಉರಿಯೆದ್ದಿದೆ. Rahul Gandhi ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಅವರು ಬಹಿರಂಗ ಪತ್ರ ಬರೆದು ಟೀಕಿಸಿದ್ದಾರೆ. ಆ ಪತ್ರ ಬರೆದವರಲ್ಲಿ ಇನ್ನೂರ ಎಪ್ಪತ್ತೆರಡು ಮಂದಿ ಸೋಕಾಲ್ಡ್ ಗಣ್ಯರಿದ್ದಾರೆ. ಆ ಇನ್ನೂರ ಎಪ್ಪತ್ತೆರಡು ಮಂದಿ ಸೋಕಾಲ್ಡ್ ಗಣ್ಯರಲ್ಲಿ ಕೆಲ ನಿವೃತ್ತ ನ್ಯಾಯಮೂರ್ತಿಗಳಿದ್ದಾರೆ, ನಿವೃತ್ತ ಅಧಿಕಾರಿಗಳಿದ್ದಾರೆ, ನಿವೃತ್ತ ರಾಯಭಾರಿಗಳಿದ್ದಾರೆ, ನಿವೃತ್ತ ಸೇನಾಧಿಕಾರಿಗಳು ಇದ್ದಾರೆ. ಅವರು ಬರೆದಿರುವ ಪತ್ರಕ್ಕೆ ರಾಷ್ಟ್ರದ ಸಂವಿಧಾನಿಕ ಪ್ರಾಧಿಕಾರಗಳ ಮೇಲೆ ಹಲ್ಲೆ ಅಂತ ಶೀರ್ಷಿಕೆ ಬೇರೆ ಕೊಟ್ಟಿದ್ದಾರೆ. Rahul Gandhi ವಿಷಕಾರಿಯಾಗಿ ಆಧಾರರಹಿತ ಆರೋಪ ಮಾಡ್ತಿದ್ದಾರೆ ಎನ್ನುವುದು ಇವರ ವಿರೋಧ. Rahul Gandhi ಅವರು ದಾಖಲೆ ಸಹಿತ ಮಾಡ್ತಿರುವ ಆರೋಪಗಳು ಇವರಿಗೆ ದಾಖಲೆ ರಹಿತವಾಗಿ ಕಂಡಿರೋದು ನಿಜಕ್ಕೂ ಅಚ್ಚರಿಯ ವಿಷಯ. ಇವರ ಪ್ರಕಾರ ದಾಖಲೆ ಸಹಿತ ಅಂದ್ರೇನು ಅಂತ ದೇಶದ ಜನರು ತಿಳಿದುಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ.
ಇವರಿಗೆ ನಿಜವಾಗಿಯೂ ತಲೆ ಸರಿ ಇದೆಯಾ ಅಂತ ಚೆಕ್ ಮಾಡಬೇಕಾದ ಅಗತ್ಯವೂ ಇದೆ. Rahul Gandhi ಸಾಂವಿಧಾನಿಕ ಸಂಸ್ಥೆಗಳನ್ನ ರಕ್ಷಿಸುವ ಉದ್ದೇಶದಿಂದ ಪುಟಗಟ್ಟಲೆ ದಾಖಲೆಗಳನ್ನಿಟ್ಟು ಮಾಡಿರುವ ಆರೋಪಗಳು ಇವರಿಗೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನಡೆದ ದಾಳಿ ತರ ಕಂಡಿದೆ ಅಂದ್ರೆ ಈ ಸೋಕಾಲ್ಡ್ ಗಣ್ಯರು ಗಣ್ಯರಾಗಿರಲು ಸಾಧ್ಯವೇ ಇಲ್ಲ. ಇವರಿಗೆ ವಿವೇಚನವೂ ಇದ್ದಂತಿಲ್ಲ. ದೇಶದ ಜನರ ಕಣ್ಣಲ್ಲಿ ಈ ಸೋಕಾಲ್ಡ್ ಗಣ್ಯರು BJP ಮತ್ತು ಮೋದಿ ಸರ್ಕಾರದ ಬಕೆಟ್ ತರ ಕಾಣ್ತಾ ಇದ್ದಾರೆ. ಇವರು BJP ಯ ತುತ್ತೂರಿಗಳು ಅಂತ ಅನಿಸ್ತಾ ಇದೆ. ಈ ಸೋಕಾಲ್ಡ್ ಗಣ್ಯರು ತಮ್ಮ ಕಣ್ಣು ಕಿವಿಯನ್ನ ಸರಿಯಾಗಿ ತೆರೆದಿಟ್ಟಿದ್ರೆ ಅವರಿಗೆ ಈ ದೇಶದ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಪ್ರಭುತ್ವ ನಡೆಸ್ತಾ ಇರುವ ದಾಳಿಗಳು ಕಾಣ್ತಾ ಇತ್ತು, ಸಾಂವಿಧಾನಿಕ ಸಂಸ್ಥೆಗಳ ರೋಧನೆ ಕೇಳ್ತಾ ಇತ್ತು. ಆಗ ಇವರು ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಪ್ರಭುತ್ವ ನಡೆಸ್ತಿರುವ ದಾಳಿಯನ್ನ ವಿರೋಧ ಮಾಡ್ತಾ ಇದ್ರು. ಆದ್ರೆ ಈ ಗಣ್ಯರು ತಮ್ಮ ಕಣ್ಣು ಕಿವಿ ಬಾಯಿ ಮುಚ್ಚಿಕೊಂಡು ಪ್ರಭುತ್ವದ ಗುಲಾಮರಾಗಿರುವುದರಿಂದ ಅವರಿಂದ ಇದು ಸಾಧ್ಯ ಆಗಿಲ್ಲ. Rahul Gandhi ಏನು ದಾಖಲೆ ಕೊಟ್ಟಿದ್ದಾರೋ ಅದು ಚುನಾವಣಾ ಆಯೋಗದಲ್ಲಿರುವ ದಾಖಲೆಗಳು. ಆಯೋಗದ ಬಳಿ ಇರುವ ದಾಖಲೆಗಳನ್ನೇ ಸಂಗ್ರಹಿಸಿ ಅವರು ಆಗಿರುವ ತಪ್ಪುಗಳನ್ನ ಎತ್ತಿ ತೋರಿಸಿದ್ದಾರೆ. ನಡೆದಿರುವ ಅಕ್ರಮಗಳನ್ನ ದೇಶದ ಮುಂದಿಟ್ಟಿದ್ದಾರೆ. ಅವರು ಒಂದೊಂದು ಆರೋಪಗಳಿಗೂ ಪುರಾವೆ ನೀಡಿದ್ದಾರೆ. ಹಲವು ಗಂಭೀರ ಲೋಪಗಳನ್ನ ಎತ್ತಿ ತೋರಿಸಿದ್ದಾರೆ. ಅದು ಮಹದೇವಪುರ ಕ್ಷೇತ್ರದ ಬಗ್ಗೆ ಆಗಿರ್ಲಿ, ಆಳಂದ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾಗಿರ್ಲಿ, ಅಥವಾ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಿರುವ ಲೋಪಗಳಾಗಿರ್ಲಿ, ಎಲ್ಲವನ್ನೂ ದಾಖಲೆ ಸಮೇತ ದೇಶದ ಮುಂದಿಟ್ಟಿದ್ದಾರೆ. ಆದ್ರೂ ಚುನಾವಣಾ ಆಯೋಗ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸ್ತಾ ಇದೆ. ಗಂಭೀರ ಆರೋಪಗಳ ಬಗ್ಗೆ ತನಿಖೆ ನಡೆಸುವುದನ್ನ ಬಿಟ್ಟು ಅಫಿಡವಿಟ್ ಹೆಸರಲ್ಲಿ ಜಾರಿಕೊಳ್ತಾ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಸಿಐಡಿ ತನಿಖೆ ನಡೆಯುವಾಗ ತನಿಖೆಗೂ ಸಹಕಾರ ಕೊಡದೆ ಕಳ್ಳಾಟ ಆಡ್ತಾ ಇದೆ. ಇವೆಲ್ಲ ಈ ಸೋ ಕಾಲ್ಡ್ ಗಣ್ಯರಿಗೆ ತಿಳಿಯದೆ ಹೋಗಿರೋದು ವಿಪರ್ಯಾಸ. ಇವರೀಗ ಸಾಂವಿಧಾನಿಕ ಸಂಸ್ಥೆಗಳನ್ನ ಉಳಿಸೋಕೆ ಬಂದಿದ್ದಾರೆ. ಇವರೆಲ್ಲ ಇಲ್ಲಿಯವರೆಗೆ ಎಲ್ಲಿ ನಿದ್ದೆ ಹೊಡಿತಾ ಇದ್ರೋ ಗೊತ್ತಿಲ್ಲ. ಕಳೆದ ಒಂದು ದಶಕದಿಂದ ದೇಶದ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವ ಕಾರ್ಯಗಳು ಮೇಲಿಂದ ಮೇಲೆ ನಡೀತಾ ಇದ್ರು ಇವರೆಲ್ಲ ಗಾಢ ನಿದ್ದೆಯಲ್ಲಿದ್ರು ಅಂತ ಅನ್ಸುತ್ತೆ. ಈ ದೇಶದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳೇ ಹೊರಗೆ ಬಂದು ಸುದ್ದಿಗೋಷ್ಠಿ ನಡೆಸಿದ್ದು ಇವರಿಗೆಲ್ಲ ಗೊತ್ತಿಲ್ಲ. ಹಲವು ಅಧಿಕಾರಿಗಳು ರಾಜೀನಾಮೆ ಕೊಟ್ಟಿದ್ದು, ಆ ರಾಜೀನಾಮೆಗೆ ಕೊಟ್ಟಿರುವ ಕಾರಣಗಳು ಏನೆಂದು ಇವರಿಗೆ ಗೊತ್ತಿಲ್ಲ. ತನಿಖಾ ಸಂಸ್ಥೆಗಳನ್ನ ಚೂ ಬಿಟ್ಟು ರಾಜಕೀಯ ವಿರೋಧಿಗಳನ್ನ ಬೇಟೆಯಾಡಿದ್ದು ಇವರಿಗೆ ಗೊತ್ತಿಲ್ಲ. ದಲಿತರ ಮೇಲೆ ನಡೆದಿರುವ ದೌರ್ಜನ್ಯಗಳು, ಅಲ್ಪಸಂಖ್ಯಾತರ ಮೇಲೆ ನಡೆದಿರುವ ದೌರ್ಜನ್ಯಗಳ ಬಗ್ಗೆಯೂ ಇವರಿಗೆ ಅರಿವಿಲ್ಲ. ಪ್ರಭುತ್ವದ ವಿರುದ್ಧ ಧ್ವನಿ ಎತ್ತಿದ ಕಾರಣಕ್ಕೆ ನೂರಾರು ಹೋರಾಟಗಾರರನ್ನ ಕರಾಳ ಕಾಯ್ದೆಯಡಿ ಬಂಧಿಸಿ ಜೈಲಿನಲ್ಲಿಟ್ಟಿರುವುದು ಇವರಿಗೆ ಗೊತ್ತಿಲ್ಲ. ಉಮರ್ ಖಾಲಿದ್ ಯಾಕೆ ಜೈಲಿನಲ್ಲಿದ್ದಾರೆ, ಸುನಕ್ ವಾಂಗ್ಚುಕ್ ಯಾಕೆ ಜೈಲು ಸೇರಿದ್ದಾರೆ ಅನ್ನೋದು ಇವರಿಗೆ ಗೊತ್ತಿಲ್ಲ. ಹಾಗೆ ನೋಟ್ ಬ್ಯಾನ್ ಮಾಡಿ ಜನರನ್ನ ಸಾಲಿನಲ್ಲಿ ನಿಲ್ಲಿಸಿ ಅವರ ಪ್ರಾಣ ತಿಂದದ್ದು ಇವರ ಗಮನಕ್ಕೆ ಬಂದಿಲ್ಲ. ಕಾಶ್ಮೀರವನ್ನ ಓಪನ್ ಜೈಲು ಮಾಡಿ ಅಲ್ಲಿನ ಜನರ ಹಕ್ಕು ಅವಕಾಶಗಳನ್ನ ಕಸಿದುಕೊಂಡಿದ್ದು ಇವರಿಗೆ ಸಂವಿಧಾನ ವಿರೋಧಿ ಕ್ರಮ ಅಂತ ಅನ್ಸಿಲ್ಲ. ಅದು ಬಿಡಿ, ಚುನಾವಣಾ ಆಯೋಗದ ಮುಖ್ಯಸ್ಥರ ನೇಮಕಾತಿಯಲ್ಲಿ ತಂದ ಬದಲಾವಣೆ, ಅವರಿಗೆ ಕೊಟ್ಟಿರುವ ಕಾನೂನಿನ ರಕ್ಷಣೆ, ನಂತರದಲ್ಲಿ ಚುನಾವಣೆಗಳಲ್ಲಾದ ಅಕ್ರಮಗಳ ಬಗ್ಗೆ ಇವರಿಗೆ ಯಾವ ಮಾಹಿತಿಯೂ ಇಲ್ಲ. ಹಾಗಾಗಿ ಇದನ್ನೆಲ್ಲ ಖಂಡಿಸಬೇಕು ಅಂತ ಈ ಸೋ ಕಾಲ್ಡ್ ಗಣ್ಯರಿಗೆ ಒಮ್ಮೆಯೂ ಅನ್ಸಿಲ್ಲ.
ಅದೇ ಕಾರಣಕ್ಕೆ ಪ್ರಭುತ್ವದ ದೌರ್ಜನ್ಯಗಳ ವಿರುದ್ಧ ಈ ಸೋಕಾಲ್ಡ್ ಗಣ್ಯರು ಒಮ್ಮೆಯೂ ಪತ್ರ ಬರೆದಿಲ್ಲ. ಯಾಕಂದ್ರೆ ಆಗ ಪತ್ರ ಬರೆಯೋಕೆ ಇವರ ಕೈಯಲ್ಲಿ ಶಕ್ತಿ ಇರಲಿಲ್ಲ. ಆಗ ಇವರ ಬಾಯಿಗೆ ಹೊಲಿಗೆ ಹಾಕಲಾಗಿತ್ತು. ನಾಚಿಕೆಯಾಗಬೇಕು ಈ ಸೋಕಾಲ್ಡ್ ಗಣ್ಯರಿಗೆ. ನಮ್ಗೆ ಈಗ ಈ ಗಣ್ಯರು ಅಂತ ಕರೆಸ್ಕೊಳ್ಳುವ ಇವರು ತಮ್ಮ ಸೇವಾ ಅವಧಿಯಲ್ಲಿ ಅದೆಂತಹ ಸೇವೆ ಮಾಡಿರ್ಬೋದು ಅಂತ ಅನುಮಾನ ಬರ್ತಾ ಇದೆ. ಈ ಗಣ್ಯರ ಗುಂಪಿನಲ್ಲಿರುವ ನಿವೃತ್ತ ನ್ಯಾಯಾಧೀಶರು ತಮ್ಮ ಸೇವಾ ಅವಧಿಯಲ್ಲಿ ಯಾವ ನ್ಯಾಯ ನೀಡಿರ್ಬೋದು ಹೇಳಿ? ಈ ನಿವೃತ್ತ ಅಧಿಕಾರಿಗಳು, ರಾಯಭಾರಿಗಳು, ಸೇನಾಧಿಕಾರಿಗಳು ಒಂದು ದಮನಕಾರಿ ಪ್ರವೃತ್ತಿಯ ಪ್ರಭುತ್ವದ ಪರವಾಗಿ ನಿಂತು ನ್ಯಾಯ ಕೇಳಿದವರನ್ನೇ ಕಟಕಟೆಯಲ್ಲಿ ನಿಲ್ಲಿಸ್ತಿದ್ದಾರೆ ಅಂದ್ರೆ ಇವರೆಲ್ಲ ಸೇವೆಯಲ್ಲಿರುವಾಗ ಪ್ರಭುತ್ವದ ಕೈಗೊಂಬೆಯಾಗಿ ಏನೆಲ್ಲ ಅನಾಹುತ ಮಾಡಿರ್ಬೋದು ಅಂತ ಯೋಚನೆ ಮಾಡಿದರೆ ಆತಂಕ ಉಂಟಾಗತ್ತೆ. ಹಾಗೆ ಇಂತಹವರು ಇನ್ನೆಷ್ಟು ಮಂದಿ ಈಗಲೂ ಸೇವೆಯಲ್ಲಿರ್ಬೋದು ಅಂತ ಯೋಚನೆ ಮಾಡಿದರೆ ಭಯವೂ ಆಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.